ಕೆಲಸ ಮಾಡ್ತಾ ಇದ್ದೀವಿ. ನಿಮಗೆ ಫಸ್ಟ್ ಲುಕ್ ಇಷ್ಟ ಆಗಿದೆ ಅನ್ಕೊತೀನಿ. ಸಿನಿಮಾದಲ್ಲಿ ಇವ್ರ ಕ್ಯಾರೆಕ್ಟರ್ ಬಂದು ಒಂದು ಸೂಪರ್ ಸ್ಟಾರ್, ಒಂದು ಆರ್ ಕ್ವೀನ್ ಅಂತಲೇ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿದ್ದಾರೆ. ಒಂದು ಸೂಪರ್ ಸ್ಟಾರ್ ನೋಡಿದ್ರೆ ಅಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಆಫ್ ದುರಾಂಕಾರ ಅಂತಲೇ ಮೆನ್ಷನ್ ಮಾಡಿದ್ದೀವಿ. ಯಾವ ಥರ ಇರ್ತಾರೆ, ಯಾವ ಥರ ಸೂಪರ್ ಸ್ಟಾರ್ ಇನ್ ಇಂಡಿಯಾ ಇಂಡಸ್ಟ್ರೀಲಿ ಒಂದು ಟಾಪ್ ಸೂಪರ್ ಸ್ಟಾರ್ ಹೇಗಿರ್ತಾರೆ ಆ ಥರ ಅವ್ರ ಕ್ಯಾರೆಕ್ಟರ್ ಬಿಹೇವ್ ಮಾಡುತ್ತೆ. ಸೊ ತುಂಬ ಚೆನ್ನಾಗಿ ಬಂದಿದೆ ಕ್ಯಾರೆಕ್ಟರೇಷನ್ನು. ಆ ಕ್ಯಾರೆಕ್ಟರ್ಗೆ ಹೀರೋ ಕ್ಯಾರೆಕ್ಟರ್ ಯಾವ ಥರ ವರ್ಕ್ ಆಗುತ್ತೆ ಅಂತ ತುಂಬ ಬೇರೆ ಥರದೇ ಒಂದು ಪ್ಲ್ಯಾನು. ಇಲ್ಲಿವರೆಗೂ ಅವರು ಸಿನಿಮಾ ಜರ್ನಿ ನಾವು ನೋಡ್ಕೊಂಡ್ಬಂದಿದ್ದೀವಿ, ಬೇರೆದೇ ಏನಾದ್ರು ಮಾಡಬೇಕಲ್ಲ, ಯಾಕಂದರೆ ಜವಾಬ್ದಾರಿ ನಮ್ಮ ಮೇಲೆ ಜಾಸ್ತಿ ಇರುತ್ತೆ. ಫ್ರೆಂಡ್ಶಿಪ್ ಓಕೆ, ಎಲ್ಲ ಓಕೆ, ಸಿನಿಮಾ ಅಂತ ಬಂದಾಗ ನಾವು ಪ್ರೊಫೆಷ್ನಲ್ ಆಗಿ ಮಾಡಬೇಕಾಗತ್ತೆ. ಆ ಥರ ನಿಟ್ಟಿನಲ್ಲಿ ತುಂಬ ಜವಾಬ್ದಾರಿಯಿಂದ ಒಂದು ಕೆಲಸ ಮಾಡ್ತಾಯಿದ್ದೀವಿ.
ತುಂಬಾ ಅಪೋಸಿಟ್ ಕ್ಯಾರೆಕ್ಟರ್ ಕೊಟ್ಟಿದ್ದೀರಾ ಅಂತ ಅನ್ಸುತ್ತೆ. ಅವ್ರಿಗೆ ಆಟಿಟ್ಯೂಡ್ ದುರಂಕಾರನೇ ಇಲ್ಲ ಅವರಿಗೆ.
ರೈಮಾ.
ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಇಲ್ಲ, ನಾವು ನಮಗೆ ನೋಡಿದಾಗ ಒಂದು ಒಂದು ಸೂಪರ್ ಸ್ಟಾರ್ ಅಂದರೆ ಇವರು ತುಂಬ ಚೆನ್ನಾಗಿ ಸೂಟ್ ಆಗ್ತಾರೆ ಅಂದರೆ ನಿಮಗೆ ಸುಮಾರು ವರ್ಷದ ಹಿಂದೆ Ramya Krishna ಆ್ಯಂಡ್ rajinikanth ಅವ್ರದ್ದು ಒಂದು ಕಾಂಬಿನೇಷನ್ ಇತ್ತು ನೋಡಿ ಪಡೆಯಪ್ಪ ಸಿನಿಮಾದಲ್ಲಿ. ಆ ಸಿನಿಮಾ ನೋಡಿದಾಗೆಲ್ಲ ಪ್ರತಿ ಸಾರಿ ಅನ್ಸೋದು ಈ ಥರದ್ದು ಒಂದು ಕ್ಯಾರೆಕ್ಟರ್ ಯಾರು ಮಾಡ್ಬೋದು ಅಂತ. ಸೊ ಆ ನಿಟ್ಟಿನಲ್ಲಿ ಇವರು ಮಾಡ್ಬೋದು ಅಂತ ಅನ್ನಿಸ್ತು. ಸೊ ಆ ಅದಕ್ಕೋಸ್ಕರ ಜಾವದಲ್ಲಿ ಇದೊಂದು ಇದು ಜಸ್ಟ್ ಒಂದು ಜಸ್ಟ್ ಒಂದು ಸಿಂಪಲ್ ಈ ಥರ ಒಂದು ಸಾವಿರ ಸಿನಿಮಾದಲ್ಲಿರುತ್ತೆ.
ರಾಜ್ ಸರ್, ರೆಮ್ಯುನರೇಷನ್ ಎಷ್ಟು ಕೊಟ್ಟಿರಾ? ಹೈಯೆಸ್ಟ್ ರೆಮ್ಯುನರೇಷನ್ ಇದೇ ಸಿನಿಮಾ ತಗೊಂಡಿದ್ದ ಅವರು ಅಥವಾ ಹೇಗೆ ಅಂತ?
ಚೆನ್ನೈಯಲ್ಲಿ ಒಂದು ಇನ್ಸಿಡೆಂಟ್ ನಡೀತು ಮೇಡಮ್. ಮೂರು ಕಾರ್ ನಿಲ್ಲಿಸ್ತಾರೆ,
ಅಷ್ಟೇ.
ಯಾವ ಕ್ಯಾಮ್ರಾ ಬೇಕು, ಯಾವ ಯಾವ ಕಾರ್ ಬೇಕು ಅಂತ ಕೇಳ್ತಾರೆ. ಆ ಥರ ಒಂದು ಪ್ಲ್ಯಾನ್ ಇದೆ ಮೇಡಮ್, ಆ ಥರ ಮಾಡೋಣ.
ಅದೇ ರೆಮ್ಯುನರೇಷನ್.
ಅದೇ ರೆಮ್ಯುನರೇಷನ್ಗೆ ಹೇಳಿದ್ದು ನಾನು.
ಓಕೆ.